ಪೂರ್ಣ ಮರತಿ.
ಹಾಯ್ ಹಲೋ ನಮಸ್ಕಾರ, ನಾನು Priya Poojary, welcome to the channel. So ಇವತ್ತು ನಾವು ಹಿಂಗೆ ಲಾಂಗ್ ಡ್ರೈವ್ ಹೋಪ ಅಂತ ಹೋತಿತ್ತು, ಎಂತಕ್ಕಂದ್ರೆ ಜೋರು ಮಳೆ ಬಂದಿತ್ತು. ಸೊ ಮಳೆ ಬಪ್ಪತ್ತಿಗೆ ಎಲ್ಲಾದರೂ ಹೊರಗೆ ಹೋಗಕ್ಕೆ ಮಸ್ತ್ ಖುಷಿ ಅನ್ಸುತ್ತೆ. ಹಾಗಾಗಿ ನಾವಿವತ್ತು ಎಲ್ಲಿಗೋ ಒಂದು ಪ್ಲೇಸಿಗೆ ಹೋಗ್ತಾ ಇಲ್ಲ, ಗಿರಿ ಸ್ಕೂಲ್ ಕಣ್ಕಂಡು ಬಪ್ಪ ಅಂತ ಹೋದೈತೆ. ಎಂತಕ್ಕಂದ್ರೆ ಎಲ್ಲಿಗಾರು ಹೋಪ ಅಂದರೆ ಬರೀ ಮೆರಿನ್ ಡ್ರೈವ್ ಬಿಟ್ಟರೆ ಬೇರೆ ಎಂಥ ಪ್ಲೇಸು ನಮ್ಗೆ ಗೊತ್ತಿಲ್ಲ. ಹಾಗಾಗಿ ಇವತ್ತು ಸ್ಪೆಷಲ್ ಅವ್ರ ಅವ್ರ ಸ್ಕೂಲ್ ಕಣ್ಕೊಂಡು ಬಪ್ಪ, ಹಿಂಗೆ ಒಂದು ಏರಿಯಾದಲ್ಲಿ ಒಂದು ರೌಂಡ್ ಹಾಯ್ಕೊಂಡು ಬಪ್ಪ ಅಂತ ಹೊರಟಿತ್ತು. ಸೊ ನಿಮಗೂ ತೋರಿಸ್ತೆ ಸ್ಕೂಲ್, ನನ್ನೊಟ್ಟಿಗೆ ಬನ್ನಿ. ಕಂಬ ಹಾಯ್ ಹೇಳಿ.
ಹಾಯ್.
ಹಾಯ್. ಸೊ ಸ್ಕೂಲ್ ಕಾಮ್ಕಿಂತ ಮುಂಚೆ ಯಾವ ಸ್ಕೂಲ್ ಯಾವ ಏರಿಯಾದಲ್ಲಿ ಇತ್ತು ಇದೆಲ್ಲ ಕೇಳ್ಕತ್ತಲ್ಲ ನಾವು. ಸೊ ಗಿರೀಶ್ ಕರ್ಕೇರ ಅವರೇ, ಸೊ ನಿಮ್ಮ ಸ್ಕೂಲ್ ನೀವು ಎದ್ರ ಕಾಣಿ ಮತ್ತು ನನ್ನನ್ನು ಪಲ್ಟಿ ಹೊಡ್ಸು ಬೇಡ. ನೀವು ನಿಮ್ಮ ಸ್ಕೂಲ್ ಯಾವ ಏರಿಯಾದಲ್ಲಿ ಇದ್ದದ್ದು?
ವಡಲ.
ವಡಲ.
ಹ್ಞೂ, ವಡಲ ವಡಲ.
ವಡಲ ನಾವು ಇಡ್ಲಿಯಾ? ಹಾಂ, ಸೊ ವಡಲ ಏರಿಯಾದಂಗೆ ಅವ್ರ ಸ್ಕೂಲ್ ಇದ್ದಿದ್ದು. ಎಷ್ಟರಿಂದ ಎಷ್ಟನೇ ಕ್ಲಾಸ್ ತನಕ ನೀವು ಅಲ್ಲಿ ಕಲ್ತದ್ದು?
ಏಯ್ತಿಂದ ಟೆಂತ್ ವರೆಗೆ.
ಸೊ ಏಯ್ತಿಂದ ಟೆಂತ್ವರೆಗೆ ಲಾಸ್ಟ್ ಬೆಂಚ್ ಸ್ಟೂಡೆಂಟಾ?
ಹ್ಞೂ.
ಎಂತಕಂದರೆ ಫೈವ್ ಪಾಯಿಂಟ್ ಟೆನ್ ಇದ್ರಲ್ಲ, ಸೊ ಲಾಸ್ಟ್ ಬೆಂಚ್ ಇರ್ತಾರೆ ಪ್ರಾಬಬ್ಲಿ. ಆ್ಯಂಡ್ ಎಂತ ಅಂದರೆ, ಸೊ ನಿಮ್ಮ
ಏ ಫೈವ್ ಪಾಯಿಂಟ್ ಟೆನ್ ಆವಾಗ ಇತ್ತು.
ಅಪ್ಪಾಗ ಇರಲಿಲ್ಲ. ಹಾಂ ಸರಿ, ಆ ಟೈಮಲ್ಲಿ ಅವ್ರು ತುಂಬ ಕುಳ್ಳ, ಸಡನ್ನಾಗಿ ಒಂದೇ ಸತಿ ಹೈಟ್ ಆದಮ್ರ ಅಡಿಲ್ಲ. ಸೊ ನಿಮ್ಮ ಸ್ಕೂಲ್ ಮೆಮೊರೀಸ್ ಎಲ್ಲ ಹೆಂಗಿತ್ತು ನಿಮಗೆ? ತುಂಬ ಖುಷಿ ಕೊಡುತ್ತಾ ಎಣ್ಸ್ಕೊಂಡ್ರೆ ಹೆಂಗೆ?
ಹ್ಞೂ, ತುಂಬ ಖುಷಿ ಕೊಡುತ್ತೆ.
ಹ್ಞೂ ಹ್ಞೂ
ಮಸ್ತಿ ಮಾಡಿದ್ದು, ಎಂಜಾಯ್ ಮಾಡಿದ್ದು, ತುಂಬ ಎಲ್ಲ ಮಾಡಿದ್ದು ಹಂಗೆ.
ಹ್ಞೂ
ಅದೇ.
ಮತ್ತೆ ಓದಲಿಲ್ಲ, ಬರೀ ಅದೇ ಮಾಡೋದು,
ಓದು ಅಷ್ಟು ಇಲ್ಲ, ಕಮ್ಮಿ.
ಓದುವಷ್ಟಿಲ್ಲ ಅಂಬ್ರ. ಸೊ ಅಡ್ಡಿಲ್ಲ. ಆಮೇಲೆ ಮತ್ತೆ ಸ್ಕೂಲ್ ಫ್ರೆಂಡ್ಸ್ ಎಲ್ಲ ಈಗಲೂ ಇದ್ರ ನಿಮ್ಮೊಟ್ಟಿಗೆ ಎಲ್ಲ ಇದ್ರ?
ಹಾಂ, ಇದ್ದಿದ್ರು, ಹೆಚ್ಚೇ ಇಲ್ಲ, ಒಂದು ಮೂರು ನಾಲ್ಕು ಜನ ಕಾಂಟ್ಯಾಕ್ಟ್.
ಎಷ್ಟು ಜನ ಫ್ರೆಂಡ್ಸ್ ಇದ್ರು? ಮೂರ್ನಾಲ್ಕು ಜನ ಫ್ರೆಂಡ್ಸ್. ನಂಗೆ ಯಾರು ಇಂಟ್ರೊಡ್ಯೂಸ್ ಮಾಡಿ ಕೊಡಲೇ ಇಲ್ಲ ನೀವು.
Just hi bye.
Just hi bye friends. ಎಂತಕ್ಕೆ ನೀವು ಫ್ರೆಂಡ್ಸ್ ಎಲ್ಲ ಇಟ್ಕೊಂಡಿಲ್ಲ?
ನನ್ನ ಫ್ರೆಂಡ್ ಸರ್ಕಲ್ ಇಟ್ಕೊಂಬುದು ಇಲ್ಲ, ಇಡುವುದು ಇಲ್ಲ,
ನಿಮ್ಮ ಬೆಸ್ಟ್ ಫ್ರೆಂಡ್ ಯಾರು ಹಂಗಾರೆ?
ಯಾರೂ ಇಲ್ಲ.
ಯಾರು ಇಲ್ಲ ನಿಮ್ಮ ಬೆಸ್ಟ್ ಫ್ರೆಂಡ್? ಸತ್ಯ ಹೇಳಿ.
ಯಾ ಯಾರೂ ಇಲ್ಲ ಬೆಸ್ಟ್ ಫ್ರೆಂಡ್.
ಇಲ್ಲಿ ಮತ್ತೆ ಯಾರು ಕೂತತ್ತ?
ಅದು ಹೆಂಡತಿ ಅಲ್ಲ.
ಹೆಂಡತಿ. ಎಂತ ಗೊತ್ತಾ, ಇವರು ಬೆಸ್ಟ್ ಫ್ರೆಂಡ್ನೇ ಹೆಂಡತಿ ಮಾಡ್ಕೊ ಬಿಟ್ಟದ್ದು.
ಬೆಸ್ಟ್ ಫ್ರೆಂಡ್,
ಸೊ
ಅದು ಬೆಸ್ಟ್ ಫ್ರೆಂಡ್ ಈಗ ಟ್ರಾನ್ಸ್ಫರ್ ಆಗಿ ಹೆಂಡತಿ ಆಗಿ.
ಹೆಂಡತಿ ಆಯ್ತಾ? ಸೊ ಅಡ್ಡಿಲ್ಲ, ಹೆಂಡತಿ ಆದರೂ ನಾನು ನಿಮ್ಮ ಬೆಸ್ಟ್ ಫ್ರೆಂಡೇ, ಫಸ್ಟ್ ಬೆಸ್ಟ್ ಫ್ರೆಂಡ್ ಅಲ್ಲ?
ಹ್ಞೂ.
ಹಾಂ, ಪಾಪದ್ದು.
ನಮಗೆ ನಮ್ಮ ತಂಗಿಯವರೇ ಬೆಸ್ಟ್ ಫ್ರೆಂಡ್.
ಹಾಂ, ಸಿಸ್ಟರ್ಸ್ ಇವ್ರ ಬೆಸ್ಟ್ ಫ್ರೆಂಡ್. ಹಾಗೆ ನಾನೊಂದು ಬೆಸ್ಟ್ ಫ್ರೆಂಡ್ ಇದ್ದಿದ್ದೆ, ಎಂತಾದರೂ ಇದ್ರೆ ಹೇಳ್ಕಂಕೆ. ಸೊ ಈಗ ಒಟ್ಟಿಗೆ ಇದ್ದೆ ಅವರೊಟ್ಟಿಗೆ. ಮತ್ತೆ ಮತ್ತೆ ಎಂತ ಇತ್ತು ನಿಮ್ಮ ಸ್ಕೂಲ್ ಮೆಮೊರೀಸ್? ಈಗ ಸ್ಕೂಲ್ ಏರಿಯಾ ಎಲ್ಲ ಹೆಂಗಿತ್ತು? ಇವಾಗ ನಾವು ಕಾಮ್ಕ ಹೋಗ್ತಲ್ಲ.
ಅದು ಸ್ವಲ್ಪ ಸರ್ಪ್ರೈಸ್ ಇಡುವ, ಹೋಗಿ ಕಂಡ್ರ ಮೇಲೆ ಗೊತ್ತಾಯ್ತು ನಿಂಗೆ.
ವಾ ವಾ ವಾ, ಇವಾಗ ಭಯಂಕರ ಮಾತು ಕಲ್ತು ಬಿಟ್ಟಿರ್ ಕಾಣಿ. ಸೊ ಮತ್ತೆ ಪುನಃ ಸಿಕ್ತೆ. ಎದುರುಗಡೆ ಇದೆಲ್ಲ ವ್ಯೂ ತೋರಿಸ್ತೆ ನಿಮ್ಗೆ, ಹೆಂಗಿತ್ತು ಬ್ರಿಡ್ಜ್ ಎಲ್ಲ, ಹೆಂಗಿತ್ತು ರೋಡೆಲ್ಲ, ಹೆಂಗಿತ್ತು ಮಳೆ ಬಪ್ಪತ್ತಿಗೆ ಅಂತ ತೋರಿಸ್ತೆ.
ರೋಡ್ ಮಳೆ ಕಮ್ಮಿ ಆಯ್ತು ಈಗ.
ಹಾಂ, ಕಮ್ಮಿ ಆಯ್ತು, ಬಸ್ ಸ್ಟಿಲ್ ಮಸ್ತ್ ಚಂದ ತೋರ್ತಿತ್ತು, ತೋರಿಸ್ತೆ. ಸೊ ಕಾಣಿ ನಿಮ್ಗೆ ತೋರ್ತಿತ್ತು ಅರ್ಧಂಬರ್ಧ ಬ್ರಿಡ್ಜ್ ಬ್ರಿಡ್ಜ್
ಮೋಡ ಅರ್ಧಂಬರ್ಧ ಆತವ ರೈಲ್ವೆದ ಬ್ರಿಡ್ಜ್.
ಆ ರೈಲ್ವೆ ಬ್ರಿಡ್ಜ್ ಅಂದ್ರ ಎಲ್ಲಿ ರೈಲ್ವೆ ಇತ್ತು?
ಅದ್ರ ಮೇಲೆ ರೈಲ್ವೆ ಹೋಗುದು, ರೈಲ್.
ರೈಲ್ ಹೋಗುದಾ?
ಹ್ಮ್.
ಅಡ್ಡಿಲ್ಲ. ಮತ್ತೆ ಇದು ಯಾವ ಏರಿಯಾ?
ಇದು ಭಕ್ತಿ ಪಾರ್ಕ್.
ಭಕ್ತಿ ಪಾರ್ಕ್. ನಮ್ಗಿನ್ನೂ ಸೈನ್ ಬರ್ಲಿಲ್ಲ.
ಹ್ಮ್.
ಸೊ ನಂಗೆ ಸೈನ್ ಒಂದು ಗೊತ್ತು ಕಾಣಿ, ಅದು ಬಿಟ್ರೆ ಚೆಂಬೂರ್ ಗೊತ್ತು. ಆಮೇಲೆ ಮಿಡ್ ಮಿಡ್ಲಂಗ್ ಸಿಕ್ಕು ಏರಿಯಾಗಳೆಲ್ಲ ನಂಗೆ ಬತ್ತಿಲ್ಲ. ಎಲ್ಲ ಅರ್ಧಂಬರ್ಧ ಕನ್ಸ್ಟ್ರಕ್ಷನ್ ಮಾಡಿ ಇಟ್ಟಿರ್. ನಾನು ಬೊಂಬೈ ಬಂದ್ನಲ್ಲ, ಇನ್ನಾರು ಕನ್ಸ್ಟ್ರಕ್ಷನ್ ಕಂಪ್ಲೀಟ್ ಆಗ್ತಾ ಕಾಂಬ ಅಲ್ಲ.
ಮೆಟ್ರೋ.
ಮೆಟ್ರೋ ಅಂಬ್ರಿ ಇದೆಲ್ಲ ಮೆಟ್ರೋ. ನಮ್ಮ ಬೆಂಗಳೂರು ಬದಿಯಂಗೆಲ್ಲ ಮೆಟ್ರೋ ಆಲ್ರೆಡಿ ಕಂಪ್ಲೀಟ್ ಆಯ್ತು. ಇಲ್ಲೆಲ್ಲ ಈಗ ಈಗ ಇಂಪ್ಲಿಮೆಂಟ್ ಆದಿತ್ತು. ಮತ್ತೆ ಇಲ್ಲೊಂದು ಮೋನೋ ರೈಲ್ ಅಂತ ಬರ್ತತ್ತು, ಅದು ಮಸ್ತ್ ಚಂದ ಇರುತ್ತೆ. ಅಂದ್ರೆ ಒಂದೇ ಟ್ರ್ಯಾಕ್, ಅದಕ್ಕೆ ಅದು ಟ್ರ್ಯಾಕ್ನ ಹೆಂಗೆ ಗಟ್ಟಿ ಹಿಡ್ಕೊಂಡು ಹೋಗ್ಬೋದು. ಎಲ್ಲಾರು ಸಿಕ್ಕರೆ ನಿಮ್ಗೆ ತೋರಿಸ್ತೆ ನಾನು, ಮಸ್ತ್ ಲೈಕ್ ಇರತ್ತೆ ಅದು. ನಾನು ಇನ್ನು ಮೋನೋ ಟ್ರೈನಿಂಗ್ ಎಲ್ಲ ಹೋಗಿಲ್ಲ, ಮೆಟ್ರೋದಂಗೆ ಬಿಡಿ, ಬೇಜಾನ್ ಟೈಮ್ ಹೋಯ್ ಆಯ್ತು. ಇಲ್ಲ ಹೊಸ ಹೊಸದಾಯಿ ಅಂತ ಹೋಪಂಗೆ ಎಂಥದ್ದು ಇಲ್ಲ. ಹಾಗೆ ಎಷ್ಟು ಚಂದ ತೋರ್ತೈತಲ್ಲ ನೇಚರ್ ಎಲ್ಲ. ಇದನ್ನ ಕಾಮಕ್ಕೆ ಮಸ್ತ್ ಖುಷಿ ಆಯ್ತಲ್ಲ. ನಿಮ್ಗೆ ನಿಮ್ಗೆ ಎಂತ ಅನ್ಸುತ್ತೆ? ನಿಮ್ಗೆ ಮಳೆಗಾಲ ಅಂದ್ರೆ ಇಷ್ಟನಾ?
ಹೌದೌದು, ಮಸ್ತ್.
ಮಸ್ತ್ ಇಷ್ಟ. ಹ್ಮ್ ಮಳೆಗಾಲದೆಲ್ಲ ನೆನೋಕೆಲ್ಲ ಇಷ್ಟ ಆಗ್ತಿಲ್ಲ ನಿಮ್ಗೆ?
ಆತ ಅದ ಜ್ವರ ಬತ್ತು.
ನಿಮ್ಗೆ ವರ್ಷ ಎಷ್ಟು ಜನ ಬಾಬುಗೆ? ಸಣ್ಣ ಮಗುವ ನೀವಿನ್ನು?
ವರ್ಷ ಇಪ್ಪತ್ತೈದು.
ಹ್ಮ್ ಇಪ್ಪತ್ತೈದು ಆತ್ತಿಗೆ ಯಾರಿಗಾರು. ಸೊ ಚಂದ ತೋರ್ತಿತ್ತಲ್ಲ, ಮಸ್ತ್ ಚಂದ ತೋರ್ತಿತ್ತು. ಹ್ಮ್ ಎಷ್ಟೊತ್ತಿಗೂ ನೇಚರ್ ತುಂಬಾ ಚಂದ. ಲೈಕ್ ಮಳೆ ಬಪ್ಪತ್ತಿಗಂತೂ ಇನ್ನೂ ಚಂದ ಚಂದ ತೋರುತ್ತೆ. ಹಂಗೆ ಮಳೆ ಬಂದ್ ಕಣೆ, ಮಳೆ ಅಂದ್ರೆ ಸಾಕು ಬಂದೇ ಬಿಡುತ್ತೆ ರಪ್ಪ ಓ ಅನ್ಕೊಂಡ್ ಬರ್ತಿತ್ತು. ಕರುದು ಯಾರು ನಾನಲ್ಲ, ಅದಕ್ಕೆ ಕಣಿ ಬಂತ ಎಷ್ಟು ಚಂದ ಮಾಡಿ ಒಂಚೂರು ನೀರು ತೆಗೆ,
ನೀರು ಹೇಗುದು
ನೀರ್ ತೆಗುದಲ್ಲಿ. ಸೊ ಇಲ್ಲೊಂದು ಹೋಟೆ ಹಾಸ್ಪಿಟಲ್ ಇತ್ತು, ನಮ್ಮ ಅಣ್ಣ ಅಲ್ಲಿ ವರ್ಕ್ ಮಾಡ್ತ್ರು. ನಾನು ಕಾರ್ ಡ್ರೈವ್ ಮಾಡೋಕೆ ಇಲ್ಲೇ ಕರ್ಕೊಂಡು ಹೋಗಿರೋ ಒಂದ್ ಎರಡು ದಿನ, ಆಮೇಲೆ ಇಲ್ಲ ಬಿಟ್ಟಾಕಿರು. ನಾನು ಅಷ್ಟು ಸ್ಪೀಡಂಗೆ ಕಾರ್ ಕಲ್ತಾ ಇದ್ದೆ, ಅದಕ್ಕೆ ಬಿಟ್ಟಾಕಿ. ಸೊ ಇದೊಂದು ಒಳ್ಳೆ ಹಾಸ್ಪಿಟಲ್ ಇತ್ತಿಲ್ಲ, ಸೋಮಯ್ಯ ಹಾಸ್ಪಿಟಲ್ ಅಂದಿಲ್ಲಿ. ಇಲ್ಲಿ ನಮ್ಮಣ್ಣ ವರ್ಕ್ ಮಾಡ್ತ್ರು, ಅವ್ರು ಒಳಗಿದ್ರು ತೋರ್ದಿಲ್ಲ.
ನಮ್ದದು.
ಸೊ ಫೈನಲಿ ನಂಗೆ ಗೊತ್ತಿಪ್ಪದೊಂದು ಏರಿಯಾ ಬಂದು ಸೈನ್. ಸೊ ಇವರೆಲ್ಲ ಮುಂಚೆ ಸಣ್ಣದಿಂದ ಇಲ್ಲೇ ಇದ್ದದ್ದಲ್ಲ.
ಹ್ಮ್.
ಸೊ ಇಲ್ಲಿಂದ ಅವ್ರು ತುಂಬಾ ಮೆಮೊರೀಸ್ ಇತ್ತು ಅವರಿಗೆ. ಇದೇ ಏರಿಯಾದಲ್ಲಿ ಅವ್ರದ್ದು ಮನೆ ಇದ್ದದ್ದು.
ಇತ್ತು ಈಗನ.
ಈಗ ಇತ್ತು ಅಂದ್ರೆ ಇದೇ ಏರಿಯಾದಲ್ಲಿ ಅವ್ರ ಬಾಲ್ಯ ಎಲ್ಲ ಕಳೆದ. ಹಂಗಾಗಿ ಆ, ಊರಿಂದ ಇಲ್ಲಿಗೆ ಬಂದಾಗಳಿಗೆ ನಾವು ಫಸ್ಟ್ ಪ್ಲೇಸ್ ಇರುತ್ತಲ್ಲ, ಅದು ಯಾವತ್ತೂ ಮೆಮೊರೇಬಲ್ ಆಗಿರುತ್ತೆ. ಅದು ಆ ಪ್ಲೇಸ್ ನಮ್ಗೆ ಯಾವತ್ತು ಅಟ್ಯಾಚ್ಮೆಂಟ್ ಜಾಸ್ತಿ ಇರುತ್ತೆ ಆ ಪ್ಲೇಸ್ ಮೇಲೆ. ಇವನ್ ಮಾಮಿಯವರ ಇರ್ಲಕ್ ಇವರ ಇರ್ಲಕ್ ಪ್ರತಿಯೊಬ್ರು ಅದನ್ನೇ ಹೇಳೋದು, ಸೈನ್ ನಮ್ಮ ಮಸ್ತ್ ಇಷ್ಟ, ಸೈನ್ ನಮ್ಮ ಮಸ್ತ್ ಇಷ್ಟ ಅಂತ. ಸೊ ಮತ್ತೆ ಇಲ್ಲಿ ಮಸ್ತ್ ಊರಿನವ್ರು ಇರ್ತರು ಈ ಕಡೆ ಅಲ್ದ?
ಹ್ಮ್, ಇತ್ತು.
ಹಾ, ಸೊ ಮಸ್ತ್ ಊರಿನವ್ರು ಇರ್ತಾರೆ ಈ ಕಡೆ. ಹಂಗಾಗಿ ಅವರಿಗೆ ಸ್ವಲ್ಪ ಜಾಸ್ತಿ ಫೆಮಿಲಿಯರ್ ಅನ್ಸುತ್ತೆ ಈ ಪ್ಲೇಸ್. ಮತ್ತೆ ಆ, ನಾವು ದೊಡ್ಡದಾದ್ರೆ ಅದಕ್ಕಿಂತನೂ ಸಣ್ಣದ್ರಲ್ಲಿ ಕಳೆದಂತ ದಿನಗಳು ಮಸ್ತ್ ಜಾಸ್ತಿ ನೆನಪಿರತ್ತೆ ನಮ್ಗೆ. ಸೊ ಆ ಟೈಮ್ ಎಲ್ಲ ಇವ್ರು ಇಲ್ಲೇ ಕಳೆದಂಬ್ರ ಕಣ್ಕಪ್ಪ ನೀನು ನಾ ಕಂಡಿದ್ದೆ ಈ ಸೈನ್ ಸರ್ಕಲ್ ಒಲ್ವಾ ಎಂತ ಮರ ಅದು? ತಾಳಿ ಮರವಾ?
ಹ್ಮ್. ತಾಳಿ ಮರ ಗುಡ್ಡೆ ಅನ್ನ.
ಸೊ ಇವ್ರಿಲ್ಲೇ ಅಲ್ಲ ಅಂಗಿ ತಕ್ಕಂತಿದ್ದಕ್ಕ ಅಂತಲ್ಲ?
ಹ್ಮ್, ಅದೇ ಎರಡು.
ಹೌದವ್ರು ಇಲ್ಲೇ ಅಲ್ಲ ಅಂಗಿ ತಕ್ಕಂದ, ಹೆಂಗೆ ಗೆಸ್ ಮಾಡಿದೆ ಕಣಿ. ಸೊ ಇದೊಂದು ಮಿನಿ ಮಾರ್ಕೆಟ್ ಕಣಂಗೆ, ಇವ್ರಿಗೆ ಎಲ್ಲಾನು ಸಿಕ್ಕುತ್ತೆ. ನಮ್ಗೆ ಹಂಗೆ ಬ್ರಹ್ಮವರ ಪ್ಯಾಟಿ ಇತ್ತು, ಹಾಗೆ ಇವ್ರಿಗೆ ಇದೊಂದು ಮಿನಿ ಮಾರ್ಕೆಟ್ ಕಣ. ಸೊ ಇಲ್ಲಿ ಕಣೆ ಸರ್ಕಲ್ ಎಲ್ಲ ಇತ್ತು ಇಲ್ಲಿ ಮತ್ತೆ.
Science circle.
Science circle. ಆ ಮೊಬೈಲ್ ಶಾಪ್ ಇಲ್ಲೇ ಇಪ್ಪುದಾ?
ಹ್ಮ್, ಹೌದು.
ಹಾ, ಅಲ್ಲೊಂದು ಮೊಬೈಲ್ ಶಾಪ್ ಇತ್ತು ಊರಿನವ್ರದ್ದು. ಲೈಕ್ ಲೈಕ್ ಮಾಡಿ ಒಳ್ಳೆ ಕಲೆಕ್ಷನ್ ಇತ್ತು ಅವ್ರ ಹತ್ರ. ಕಾಮು ಸಣ್ಣ ಅಂಗಡಿ ಯಾರು ಲೈಕ್ ಕಲೆಕ್ಷನ್ ಅಲ್ಲಿ ಇತ್ತು ಅವ್ರ ಹತ್ರ. ಆ ಸೈನ್ಸ್ ಸರ್ಕಲ್ ಹತ್ರನೇ ನಿಮ್ಮ ಮನೆ ಇದ್ದದ್ದಾ ಅಲ್ಲಿ ಒಳಗಲ್ಲ?
ಹ್ಮ್, ಹೌದು.
ಸೊ ಅಲ್ಲಿಂದ ಹಿಂಗೆ ನೀವು ನಡ್ಕೊಂಡು ಹೋಗ್ತಿದ್ದೀರಾ ಸ್ಕೂಲಿಗೆ?
ಇಲ್ಲ, ಟ್ರೈನ್.
ಟ್ರೈನ್ ಆಗುತ್ತೆ. ಎಷ್ಟು ಸ್ಟಾಪ್ ಇರ್ತಿದ್ದಿತ್ತು?
ಒಂದೇ. ಒಂದು ಸ್ಟಾಪ್ ಇಲ್ಲ, ನೆಕ್ಸ್ಟ್ ಸ್ಟಾಪ್ ಅದೇ.
ಒಂದೇ ಸ್ಟಾಪ್. ಓಕೆ. ಸೊ ಇಲ್ಲೊಂದು ಚಂದ ಟೆಂಪಲ್ ಇತ್ತು. ಎಂತ ಟೆಂಪಲ್ ಇದು?
ಇದು ಹೆಸರು ನೆನಪು ಹೋಯ್ತು ಕಣ್ ನಂಗೆ. ನಾ ಬರ್ದೆ ಸುಮಾರು ಟೈಮ್ ಆಯ್ತು.
ಹೆಸರು ನೆನಪು ಹೋಯ್ತಾ? ಅರೆ ಮಸ್ತ್ ಲೈಕ್ ಇತ್ತು ಟೆಂಪಲ್, ಒಂದು ರೌಂಡ್ ಹೋಯ್ ಬಪ್ಪ.
ಹ್ಮ್
ಸೊ ಇದೆಲ್ಲ ಇವ್ರ ಏರಿಯಾ, ಮುಂಚೆ ಸಣ್ಣ ದಿಪ್ಪತ್ತಿಗಿದ್ದದ್ದು ಏರಿಯಾ ಅದ.
ಹ್ಮ್ ಪಾರ್ಕಿಂಗ್ ಜಾಗ ಎಷ್ಟು ಚೆನ್ನಾಗಿ ಉಂಟು ಬರೋದು.
ಸೊ ಇದು ನಾಡ್ದು ಗಣಪತಿಗೆಲ್ಲ ರೆಡಿ ಮಾಡ್ತಿದ್ರು ಕಣಿ. ಸೊ ನಾನು ನಾಡ್ದು ಇಲ್ಲಿಗೆ ಬಂದು ಮತ್ತೆ ನಾ ವಿಡಿಯೋ ಮಾಡ್ತೆ.
ಜಿ ಎಸ್ ಬಿ
ಎಂತ ಎಂತ ಏರಿಯಾ ಇದೆ?
ಮಾಡಲ್ಲ, G S B Ganapati.
ಓ, G S B Ganapati. ಎಷ್ಟು ಉದ್ದ ಇತ್ತು ಮಾರ್ರೆ.
ಹಾಂ, ಅದು ಮಗ ಒಂದು ಇದೆ, ಒಂದು ಉಳ್ಳೆ ನಾನು ಬಾಕಿ ಉಳ್ಳೆ.
ಅಚ್ಚಾ, ಟೆಂಪಲ್ ಉಂಡಾ ಇಲ್ಲಿ?
ಸಾವಿರ ಟೆಂಪಲ್ ಹತ್ತು ಪೆಂಡಲ್.
ಪೆಂಡಲ್, ಆ ಟೆಂಪಲ್ ಇಲ್ಲ.
ಇಲ್ಲ.
ಓಕೆ, ಇದು ಈ ಥರ ಸ್ಟೇಜ್ ಹಾಕಿ ಸ್ಟೇಜ್ ಅಲ್ಲಿ. ಓಕೆ,
ವರ್ಷ ಅದು ದಿನ.
ಹ್ಞೂ ಮಸ್ತ್ ಲಾಯ್ಕ್ ಇತ್ತಲ್ಲ. ಫುಲ್ ಮರ, ಮರದ ಮಧ್ಯೆ ರೋಡು, ರೋಡ್ ಮಧ್ಯೆ ನಾವು. ಸೊ ನೀವಿಲ್ಲೇ ಹಿಂಗೆ ಬಸ್ಸಲ್ಲೆಲ್ಲ ಹೋಗಿಲ್ಲ ಇಲ್ಲ, ಬರೀ ಟ್ರೈನಲ್ಲೇ ಟ್ರಾವೆಲ್ ಮಾಡೋದಾ ಸ್ಕೂಲಿಗೆ ಹಬ್ಬತ್ತಿಗೆ?
ಹ್ಞೂ ಹ್ಞೂ
ಟ್ರೈನೇ. ಎಷ್ಟು ರೂಪಾಯಿ ಇರ್ತಿದೆ ಟ್ರೈನಲ್ಲಿ?
ಐದು ರೂಪಾಯಿ.
ಬಸ್ಸಲ್ಲ?
ಬಸ್ಸಲ್ಲೂ ಅಷ್ಟೇ.
ಮನೆದಾಗ ಬಸ್ಸಲ್ಲಿ ಹೋಗ್ತಿರ್ಲಿಲ್ಲ. ನಮಗೆ ನಿಮ್ಗೆ ಟ್ರೈನೇ ಟ್ರಾವೆಲ್ ಮಸ್ತ್ ಇಷ್ಟ ಆಯ್ತಾ?
ಹ್ಞೂ, ಹತ್ರ ಹತ್ತು
ಹತ್ರ ಹತ್ತ
ಬಸ್ ಟೈಮ್.
ಬ್ಯೂಟಿಫುಲ್ ತೋರ್ತಿತ್ತಲ್ಲ. ಫೈನಲಿ ಸ್ಕೂಲ್ ಸ್ಟ್ರೀಟ್ ಇದು.
ಹ್ಞೂ
ಸ್ಕೂಲ್ ಸ್ಟ್ರೀಟ್ ಅಂದ್ರ ಸ್ಕೂಲಲ್ಲಿತ್ತ
ಇಲ್ಲಿತ್ತು ಇದೆ.
ಇದು.
ಹಾಂ, ಇದು.
ಓಹೋ ಹೋ ಹೋ, ಎಂತ ಒಳ್ಳೆ ಮನೆ ಕಾಣಂಗಿತ್ತಲ್ಲ ಈ ಬೆಂಗಳೂರಂಗೆಲ್ಲ ಮೂರಂತ ಮನೆ ಕಾಣಂಗಿತ್ತಪ್ಪ.
ಅಯ್ಯೋ, ಒಳಗೆ ಮಸ್ತ್ ತುಂಬ ಜಾಗ ಇತ್ತು, ಗ್ರೌಂಡ್ ಎಲ್ಲ ಇತ್ತು.
ಹ್ಞೂ ಹ್ಞೂ ಹ್ಞೂ
ಇದು entrance N K S.
Okay, N K S junior ಸ್ಕೂಲಾ? Finally ನಾನು ಸ್ಕೂಲ್ ಕಂಡೆ. ನನಗೆ ಇವರು ಸ್ಪೀಡ್ ತಕೊಂಡು ಬಂದ್ರು, ಹಂಗಾಗಿ ಅಷ್ಟು ಚಂದ ತೋರ್ಲಿಲ್ಲ. ಬಟ್ ಅದೊಂಥರ ಮರದ ಮಧ್ಯೆ ಇತ್ತಲ್ಲ, ಸೊ ಓಕೆ, ಚಂದ ಇತ್ತು ಸ್ಕೂಲ್, ಚಂದ ಇತ್ತು. ನಿಮ್ಗೆ ಹೆಂಗೆ ಅನಿಸ್ತು? ಮಸ್ತ್ ಟೈಮ್ ಆಯ್ತಲ್ಲ ಸ್ಕೂಲ್ ಕಂಡು, ಖುಷಿ ಆಯ್ತಾ?
ಹ್ಞೂ, ಹೌದೌದು ಹೌದು.
ಎಷ್ಟು ಖುಷಿ ಆಯ್ತಾ?
ಒಂದಿಷ್ಟು.
ಒಂದಿಷ್ಟ ಎಂತ ರಾತ್ರಿ ಉಂಬುದಷ್ಟೇ
ಇವಾಗ ಎಷ್ಟು
ಹೇಳ್ತೀನಿ ಸ್ವಲ್ಪ. ನಾನು ಒನ್ ವರ್ಡ್ ಆನ್ಸರ್ ಕೇಂತ ಇಲ್ಲ. ಒಂದು ಹತ್ತು ಪ್ರ ಹತ್ತು ಮಾರ್ಕಿದ ಪ್ರಶ್ನೆ ಕೇಂದ್ರೆ ಹತ್ತು ಮಾರ್ಕಿಗೆ ಅಲ್ದಿರ ಒಂದು ಐದು ಮಾರ್ಕಿಗೆ ಅದು ಉತ್ತರ ಕೊಡ್ಕಲ್ದ. ಹೌದು, ಇಲ್ಲ, ಗೊತ್ತು, ಇಲ್ಲ ಅಂದರೆ ಆತ. ಸೊ ಹೇಳಿ ಕಮ್ಮ, ನಿಮ್ಗೆ ಹೆಂಗೆ ಹೆಂಗೆ ಅನ್ಸ್ತು? ನಂಗಂತೂ ಮಸ್ತ್ ಟೈಮ್ ಬಿಟ್ಟೆಲ್ಲ ಸ್ಕೂಲ್ ಹೇಳ್ಕೊಂಡ್ರೆ ಮಸ್ತ್ ಖುಷಿ ಅನ್ಸುತ್ತೆ.
ಖುಷಿ ಅನ್ಸುತ್ತೆ
ಹ್ಞೂ ಹ್ಞೂ
ಅಷ್ಟೇ.
ಹೇ, ನಾನೆಂತರ ಟೀಚರ್ ಆಗಿದ್ರೆ ಫಸ್ಟ್ ಫೇಲ್ ಮಾಡಿ ಹಾಕ್ತಿದ್ದೆ. ನಂಗೆ ಹಿಂಗೆಲ್ಲ ಒನ್ ವರ್ಡ್ ಆನ್ಸರ್ ಹೇಳ್ಕೊಟ್ರೆ ಆಗ್ದಿಲ್ಲ. ನಂಗೆ ಒಂಥರ ಎಕ್ಸ್ಪ್ಲೇನ್ ಮಾಡ್ಕೆಲ್ಲ ನಾನು ಎಲ್ಲ ಎಲ್ಲ ಹೆಂಗೆ ಅನಿಸ್ತಿತ್ತು ಅಥವಾ ಎಲ್ಲ ಮಾತನ್ನು ಎಕ್ಸ್ಪ್ಲೇನ್ ಮಾಡ್ಕಷ್ಟೇ. ಹೇಳಿ ಅಲ್ಲ, ಈಗ ಒಂದು ಟ್ರಾಫಿಕ್ ಇತ್ತಿಲ್ಲ, ಸಿಗ್ನಲ್ ಹಂಗಿತ್ತು, ಸ್ವಲ್ಪ ಹೇಳಿ ಕಮ್ಮ, ನಿಮ್ಗೆ ಹೆಂಗೆ ಅನಿಸ್ತೆ ಅಂತ ಕತೆ.
ಮಸ್ತ್ ಖುಷಿ ಆಯ್ತು.
ಹ್ಞೂ
ಓಲ್ಡ್ ಮೆಮರೀಸ್ ಎಲ್ಲ
ಹಾಗೆ ಬಂತ ಸಿಂಹಣೆ?
ಸ್ವಲ್ಪ ಸುಯ್ಯ ಬಂತು.
ಹಾಂ
ಅಲ್ಲೆಲ್ಲ ನಾವು ನಡ್ಕೊಂಡು ಹೋಗ್ತಿತ್ತು.
ಹ್ಞೂ
ನಾವು ಎಣಿಸ್ಕೊಂಡ್ಲ ಒಂದಿನ ಗಾಡಿ ಹೆಂಗೆ ಬರ್ತವೆ ಕಾಂಬು ಹಿಂಗೆ.
ಹ್ಞೂ ಹೆಂಡ್ತಿನ ಕರ್ಕಣಂತ ಹೇಳ್ಕಲ್ಲ.
ಅದೇ ಎಣಿಸ್ಕೊಂಡ್ಲ, ಅದು ಆಯ್ತು.
ಹ್ಞೂ ಹ್ಞೂ ಸೊ ಖುಷಿ.
ಹ್ಮ್.
ಪ್ರತಿ ಸತಿನೂ ಹಾಗೆ ನಾವು ಸಣ್ಣದ್ರಲ್ಲಿ ಎಂತ ಕಂಡಿರುತ್ತೋ, ಎಲ್ಲಿಗೆ ಹೋಗಿರುತ್ತೋ ಅದೆಲ್ಲ ನಮಗೆ ತುಂಬ ಮೆಮೊರಿಯಲ್ಲಿ ಉಳಿತ, ಮತ್ತು ಅದನ್ನು ನಾವು ತುಂಬ ಲೈಕ್ ಮಾಡತ್ತು. ನಮ್ಮ ಕಾರಿಗೆ ಮಸ್ತ್ ಹಸು ಆತಿತ್ತಂಬ್ರ, ಸೊ ಹಂಗಾಗಿ ನಾವು ಪೆಟ್ರೋಲ್ ಹೈಕಮ್ಮ ಅಲ್ಲಿ ಬಂತು. ಕಾರಿನ ಮೇಲೆ ಹೆಂಗೆ ಫೀಲಿಂಗ್ ಇತ್ತು? ಸೊ ನಂಗೆ ಒಂದು ಪಾನಿಪುರಿ ತೆಗ್ಸಿ ಕೊಡ್ತೀರಿ ಅನ್ನಲಿಕ್ಕೆ ಏನ್ರೆ ಕಾ ಸುಯಿ ಅಲ್ಲಿ ಬಿಟ್ಕೊ ಬಂದಿರು. ಕಾ ಕೊಡಿಸ್ತೀರಾ ನನಗೆ ಪಾನಿಪುರಿ? ಹೊಡಿಬೇಡಿ ಮಾರೆ. ಪಾನಿಪುರಿ ಕೊಡ್ತೀರಾ ನನಗೆ? ಎಲ್ಲ ಪಾನಿಪುರಿ ತೆಗ್ಸಿ ಕೊಡ್ತೀರಿ?
ತೂಕ
ಆ್ಯಕ್ಚುಲಿ ಹೇಳಕ್ಕಂದ್ರೆ ಇಲ್ಲಿ ಪಾನಿಪುರಿ ಎಲ್ಲ ಮಸ್ತ್ ಲೈಕ್ ಸಿಕ್ಕತ್ತು, ಮಸ್ತ್ ಅಂದ್ರೆ ಮಸ್ತ್. ಸೊ ಹಂಗಾಗಿ ನಾನು ಪಾನಿಪುರಿ ಫ್ಯಾನ ಇದೆ. ಮುಂಚೆ ನಾನು ಫ್ಯಾನೇ, ಆದರೆ ಇದು ಸ್ವಲ್ಪ ಜಾಸ್ತಿ ಫ್ಯಾನ ಇದೆ. ಆದರೆ ಇತ್ತೀಚೆಗೆಲ್ಲ ತಿಂಬುದು ಸ್ವಲ್ಪ ಕಮ್ಮಿ ಮಾಡಿದೆ ನಾನು.
ಈ ಕಾಲೇಜಿಗೆ ಒಪ್ಪತ್ತಿಗೆ ಎಲ್ಲಿ ಪಾನಿಪುರಿ ತಿಂತಿದ್ದದ್ದು?
ನಾ ತಿಂತಿಲ್ಲ ಪಾನಿಪುರಿ.
ಮತ್ತೆಂತ ತಿಂತಿದ್ದೀರಿ?
ನಾ ಒಂದು ಹಂಗೆಲ್ಲ ಯಾರಿಗೂ ತಿಂತಿಲ್ಲ ಇವತ್ತು.
ನಾನು ಕಾಲೇಜಿಗೆ ಒಪ್ಪತ್ತಿ ಮಸ್ತ್ ಶಿಸ್ತು, ನಾನು ಹಾಗೆಲ್ಲ ತಿಂತಿರ್ಲಿಲ್ಲ. ಆದರೆ ಈಗ ಪಾನಿಪುರಿ ತಿನ್ಕ ಅನಿಸ್ತಿತ್ತು ಇವ್ರ ಕಾಲೇಜ್ ಹತ್ರ ಬಂದದ್ದು ಖುಷಿಗೆ. ಅಲ್ಲ, ಪಾನಿಪುರಿ ಪಾರ್ಟಿ ಮಾಡುವ ಮಾಡುವಲ್ಲ.
ಬೇಡ.
ಆ್ಯಕ್ಚುಲಿ ಇಲ್ಲಿ ಮಸ್ತ್ ಲೈಕ್ ಪಾನಿಪುರಿ ಸಿಕ್ಕತ್ತೆ. ಇಲ್ಲಾಂದ್ರೆ ಈ ಏರಿಯಾ ಅಂತಲ್ಲ, ಮುಂಬೈಗೆ ಮಸ್ತ್ ಲೈಕ್ ಪಾನಿಪುರಿ ಸಿಕ್ಕತ್ತೆ, ವೆರೈಟಿ ಆಫ್ ಪಾನಿ ಸಿಕ್ಕತ್ತೆ. ಅದು ಮಸ್ತ್ ಟೇಸ್ಟಿ ಅಂದ್ರೆ ಮಸ್ತ್ ಟೇಸ್ಟಿ ಮಾಡಿದ್ರು. ಸೊ ಅದನ್ನು ಇಲ್ಲಿ ಬಂದಾಗಿಂದ ಒಂದು ಎರಡು ದಿನಕ್ಕೊಂದ್ಸತಿ ಪಾನಿಪುರಿ ತಿನ್ನಲಿಲ್ಲ ಅಂದರೆ ಎಂತ ಒಂದು ಕಳ್ಕೊಂಡು ಹಂಗೆ ಅನ್ಸುತ್ತೆ ನನಗೆ. ಎಂತ ಮಾಡೋದು, ಅದೊಂದೇ ಇಪ್ಪತ್ತು ರೂಪಾಯಿ ಪಾನಿಪುರಿ ಈಗ ನಮಗೆ ಬಿಗ್ಗೆಸ್ಟ್ ಪಾರ್ಟಿ ಅಂತ ಹೇಳಕ್. ಅದನ್ನು ತೆಗ್ಸಿ ಕೊಡೋಕ್ಕೂ ಬೈತರು ನಮಗೆ. ಎಂತ ಮಾಡೋದು, ಅದು ಆ್ಯಕ್ಚುಲಿ ಒಳ್ಳೇದಲ್ಲ, ಆದರೂ ಒಳ್ಳೇದು, ನಮ್ಗೆ ಒಳ್ಳೇದು. ಸೊ ಫೈನಲಿ ನನ್ನ ಪಾನಿಪುರಿ ತಿಂಬು ಕರ್ಕೊಂಡು ಬಂದಿರೋ. ಸೊ ಇಲ್ಲಿ ಮಾಟುಂಗ ಅಂತ ಒಂದು ಪ್ಲೇಸ್ ಇತ್ತಲ್ಲ, ಪಾನಿಪುರಿ ಸಿಕ್ಕದು. ಅಂದರೆ ಪಾನಿಪುರಿ ಚೂರು ಕಾಸ್ಟ್ಲಿ, ಇಪ್ಪತ್ತು ರೂಪಾಯಿ ಪಾನಿಪುರಿ ಅಲ್ಲ, ಎಪ್ಪತ್ತು ರೂಪಾಯಿ ಪಾನಿಪುರಿ ಅದು. ಆದರೆ ಪಾನಿಪುರಿ ಮಾತ್ರ ಹೇಳೋಕ್ಕಿಲ್ಲ, ಮಸ್ತ್ ಲೈಕ್ ಇರುತ್ತಲ್ಲ ಅಲಗಿರಿ.
ಹ್ಞೂ
ನನಗೆ ಫಸ್ಟ್ ಟೈಮ್ ನಾನು ಬಂದಾಗ, ಬ್ಯಾಂಗ್ಳೂರಿಗೆ ಬ ಮುಂಬೈ ಬಂದಾಗ ಫಸ್ಟ್ ಡೇ ನನ್ನ ಕರ್ಕೊಂಡು ಬಂದು ತಿನ್ನಿಸಿದ್ದೀರಿ. ಸೊ ನೀ ಹಾಳು ಪುಳೆಲ್ಲ ತಿನ್ಬೇಡ, ಇಲ್ಲಿ ಇಲ್ಲಿ ಬಂದು ಒಂದು ಲೈಕ್ ಇತ್ತು ತಿನ್ ಕಾಣೆ ಎಷ್ಟು ಚಂದ ಐತಂತ. ಆದರೆ ಒಂದೆರಡು ಸತಿ ಕರ್ಕೊ ಬಂದು ಮತ್ತೆ ಎಷ್ಟೊತ್ತಿ ಕರ್ಕೊ ಬರಲಿಲ್ಲ ಇಲ್ಲಿಗೆ. ಮತ್ತೆಲ್ಲ ಸತಿ ನಮ್ಮದು ಮಾರ್ಕೆಟ್ ಪಾನಿಪುರಿ ನಮ್ಮ ಗತಿ. ಆದರೆ ಈ ಪಾನಿಪುರಿ ಮಸ್ತ್ ಲೈಕ್ ಇರುತ್ತೆ, ಮಸ್ತ್ ಅಂದರೆ ವೆರಿ ಟೇಸ್ಟಿ ಇರುತ್ತೆ. ಪಾನಿಪುರಿ ಆಸೆ ಎಲ್ಲ ಹುಟ್ಟಿಸಿದ್ದು ಹೌದು, ಆದರೆ ನಮಗೆ ಪಾರ್ಕಿಂಗೇ ಸಿಗ್ತಾ ಇಲ್ಲ ಅಂದ್ರ. ಈಗ ಕರ್ಕೊಂಡು ಹತ್ರ ಕರ್ಕೊಂಡು ಹೋಗ್ತಿಲ್ಲ ಅಂಬುದು ದೊಡ್ಡ ವಿಷಯ ಆಯ್ತು. ಈಗ ಎಂತ ಮಾಡ್ತೀರಿ, ಪಾರ್ಕಿಂಗ್ ಸಿಗ್ತಾ ನಿಮಗೆ?
ಹ್ಞೂ
ಸಿಕ್ಕುದಿಲ್ಲ. ಎಲ್ಲಾರು ದೂರದಂಗೆ ಕಾರ್ ಇಟ್ಟು ನಡ್ಕ ಬಪ್ಪದಾರು ಅಡ್ಡಿಲ್ಲ ನನಗೆ. ಎಂತ ಅಂತ್ರಿ, ಪಾರ್ಕಿಂಗ್ ಒಂದು ದೊಡ್ಡ ಅವಸ್ಥೆ. ಎಲ್ಲ ಕಡೆ ಒಂದೊಂದು ಪಾರ್ಕಿಂಗ್ ಮಾ ಏರಿಯಾ ಮಾಡಿ ಇಡ್ಕ. ನೆಕ್ಸ್ಟ್ ಟೈಮು ನಾ ಎಂತಾದರೂ ಇಲ್ಲಿ ಸಿ ಎಮ್ ಗೇಮ್ ಆದರೆ ಮಾಡಿಸ್ತೀನಿ ಅಲ್ಲ.
ಹ್ಞೂ
ಅಂತೂ ಇಂತೂ ಫೈನಲಿ ಮಾಟುಂಗದಲ್ಲಿಪ್ಪು ಪಾನಿಪುರಿ ಶಾಪಿಗೆ ಕರ್ಕೊಂಡು ಹೊರಕಣಿ. ಇಲ್ಲಿ ಪಾನಿಪುರಿ ನಂಗೆ ಇಷ್ಟ ಆದರೆ ಅಲ್ಲಿ ದೈಪುರಿ ಅವ್ರಿಗೆ ಮಸ್ತ್ ಇಷ್ಟ ಆಯ್ತು. ಆದರೆ ನನ್ನ ಮುಂದೆ ಮಾತ್ರ ಸುಮ್ಮನೆ ನಾಟಕ ಮಾಡ್ತಾರೆ.
ನಾವೀಗ ತುಂಬ ಬಂದಿದ್ದೆ. ಇದು ಖಾನಿ ಮತ್ತು ಪುರಿ ಇದು ಮತ್ತು
ಹೆಂಗೆ ಅನಿಸ್ತಿತ್ತು
ಹ್ಞೂ
ಎದುರಿಗೆ ಹಿಡ್ಕೊಂಡು ಹೆಂಗೆ ಅನಿಸ್ತಿತ್ತು?
ತಿಂಬುದೀಗ ನಾನು ಹೇಳ್ತೇನೆ, ತಿಂಬು ತರೀಕ ಹೇಳ್ತೇನೆ.
ಹಾಂ ಹೇಳಿ.
ಗೊತ್ತಿದೆ ಮರದಿ.
ಹ್ಞೂ
ನಿಮಗೆ ಸ್ಪೀಡ್ ಜಾಸ್ತಿ ಬೇಕಾ ಸ್ಪೀಡ್ ಹಾಕೊಳ್ಳಿ, ಖಾರ ಬೇಕಾ ಖಾರ ಈಗ ಒಬ್ಬರು ಬಾಯಾಗ ನೀರು ಬರ್ತಿತ್ತು.
ಹ್ಞೂ ಸರಿ ಅವನ್ನೇ ಈಗ ನಮ್ಮಲ್ಲ. ಹ್ಞೂ ಹ್ಞೂ ಫೈನಲಿ ನಾವಿವತ್ತು ಪಾನಿಪುರಿ ತಿಂತು ಮಾಟುಂಗದಲ್ಲಿ ತುಂಬ ದಿನದ ಮೇಲೆ. ಮಸ್ತ್ ಖುಷಿ ಆಯ್ತು ನನಗೆ. ನಿಮ್ಗೆ ಖುಷಿ ಆಯ್ತಾ?
ಹ್ಮ್.
ಮಸ್ತ್ ಖುಷಿ ಆಯ್ತು, ಮಸ್ತ್ ಮಸ್ತ್ ಟೇಸ್ಟ್ ವಾವ್ ಇದಿತ್ತು. ಸೊ ಹೊಟ್ಟೆ ತುಂಬ ತಿಂತೀನಿ, ಮನೆ ಊಟ ಮಾಡೋ ಸೀನಿಲ್ಲ. ಒಳ್ಳಾಯ್ತು ಇವತ್ತು ಈವ್ನಿಂಗ್ ಬಂದು ಒಂದು ರೌಂಡಿಂಗ್ಗೆ ಹೊಡ್ಕೊಂಡು ಈಗ ವಾಪಸ್ ಮನೆಗೆ ಹೋಗ್ಬೋದು. ಕೆಲವೊಂದ್ಸತಿ ಸಣ್ಣ ಸಣ್ಣ ಟ್ರಿಪ್ಗಳು ತುಂಬ ಖುಷಿ ಕೊಡುತ್ತೆ. ನಾವು ಅದೇ ಪ್ಲೇಸಿಗೆ ಹೋಗಿ ಇದೇ ಪ್ಲೇಸಿಗೆ ಹೋಯ್ಕಂತೆ ಅಂತ ಇಲ್ಲ, ಒಟ್ಟಿಗೆ ಇಷ್ಟಪಟ್ಟವ್ರ ಜೊತೆ ಒಟ್ಟಿಗೆ ಎಲ್ಲಿಗೆ ಹೋದ್ರು ಖುಷಿ ಅನ್ಸುತ್ತೆ ಆ್ಯಕ್ಚುಲಿ ಅಂದರೆ. ನಂದೆಲ್ಲ ತಿರುಗಾಟ ಮುಗಿಸ್ಕೊಂಡು ಒಂದೊಳ್ಳೆ ಸಾಂಗ್ ಅಂತ ನಾವು ಹೊರಟದ್ದು ಮನೆ ಬದಿಗೆ. ವಿಡಿಯೋ ಕಂಡದಕ್ಕೆ thank you, hit share and like. ಸರಿ, ಹಂಗಾರೆ ಮತ್ತೆ ಸಿಕ್ಕುವ, ಬಾಯ್.